Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತೊಂದು ಸೂಪರ್ ಆಗಿರುವ ಕೊಂಬೋ ರೆಸಿಪಿಯಾಗಿ ಬಂದಿದ್ದೀನಿ. ಸೊ ನೀವು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಕೆಲವರು, ನಮಗೆ ಇಡ್ಲಿದು ರೆಸಿಪಿ ಬೇಕು ಅಂತ. ಸೊ ಅದಕ್ಕಾಗಿ ನಾನು ಇವತ್ತು ಇಡ್ಲಿದು ರೆಸಿಪಿ ಮಾಡೋಣ ಅಂತ, ಅದರ ಜೊತೆಗೆ ಸಾಂಬಾರು ಮತ್ತು ಉದ್ದಿನ ವಡೆ ಉಂಟಲ್ವ, ಅದನ್ನು ಕೂಡ ಯಾವ ಥರ ಮಾಡೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ಯಾಕೆ ತಡ ಮಾಡೋದು, ರೆಸಿಪಿಗೆ ಹೋಗೋಣ. ಅದಕ್ಕಾಗಿ ನಾನಿಲ್ಲಿ 2 ಕಪ್ಪಷ್ಟು ಬೆಳ್ತಿಗೆ ಅಕ್ಕಿ, 1 ಕಪ್ಪಷ್ಟು ಉದ್ದಿನ ಬೇಳೆ ಉಂಟಲ್ವ, ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೇನೆ, ಸೋಕ್ ಮಾಡಿಟ್ಟಿದ್ದೇನೆ. ಇವಾಗ ನಾವು ರಾತ್ರಿ ಹೊತ್ತು ಗ್ರೈಂಡ್ ಮಾಡೋದಂದರೆ ನಾವು ಒಂದು ಸಂಜೆ ಹೊತ್ತಿಗೆ ಅದನ್ನು ನೆನೆಸಿ ಹಾಕಬೇಕು, ಅದು ಬೇಗನೆ ನೆನೆಯುತ್ತೆ. ಸೊ ಇದು ನಾನಿವಾಗ ರಾತ್ರಿ ಒಂದು 10 ಗಂಟೆ ಆಗುವಾಗ ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡಿ ಗ್ರೈಂಡ್ ಮಾಡಲಿಕ್ಕೆ ತೆಗೆದದ್ದು. ಇವಾಗ ಗ್ರೈಂಡ್ ಮಾಡೋಣ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ನಾವು ಅಕ್ಕಿಯನ್ನು ಹಾಕಬೇಕು. ಒಮ್ಮೆಲೆ ಹಾಕಿದರೆ ಅದು ಗ್ರೈಂಡ್ ಕರೆಕ್ಟಾಗಿ ಆಗಲ್ಲ. ಸೊ ಅದಕ್ಕಾಗಿ ಇವಾಗ ಸ್ವಲ್ಪ ನಾನು ಅಕ್ಕಿ ಹಾಕಿ ಒಂದು 2 ಸ್ಪೂನಷ್ಟು, ನಾನು 2-3 ಸ್ಪೂನಷ್ಟು ನೀರನ್ನು ಹಾಕಿ ರುಬ್ಬಬೇಕು. ಜಾಸ್ತಿ ಒಮ್ಮೆಲೆ ನೀರು ಹಾಕಲಿಕ್ಕೆ ಹೋಗಬೇಡಿ, ನೀರು ನೀರಾಗಿ ಇರಬಾರ್ದು, ಸ್ವಲ್ಪ ತಿಕ್ಕಾಗಿ ನಮಗೆ ಇರಬೇಕು. ಇದನ್ನು ನಾವು ತುಂಬ ನೈಸಾಗಿ ರುಬ್ಬಬೇಕೇನಿಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ಇದರಲ್ಲಿ ನಮಗೆ ದೋಸೆ ಕೂಡ ಮಾಡಲಿಕ್ಕೆ ಆಗ್ತದೆ, ಮಸಾಲೆ ದೋಸೆ ಎಲ್ಲ ಮಾಡಿದ್ರೆ ಅದನ್ನು ಕೂಡ ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ. ಬಟ್ ಅದನ್ನು ನಾವು ಸ್ವಲ್ಪ ನೈಸಾಗಿ ಸ್ಮೂತಾಗಿ ಅದನ್ನು ರುಬ್ಬಬೇಕು, ಅಷ್ಟೇ ಇರೋದು. ಇವಾಗ ನೋಡಿ, ಈ ಥರ ನಾನು ಇಡ್ಲಿಗೆ ಅಂತೇಳಿ ಈ ಥರ ನಾನು ಗ್ರೈಂಡ್ ಮಾಡಿದೆ. ಸೊ ಇವಾಗ ಇದನ್ನು ಒಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡೋಣ. ಸೊ ಮತ್ತು ನಾವು ಇದಕ್ಕೆ 1 ಕಪ್ ರೈಸ್ ಬೇಕು ನಮಗೆ, ಅಂದರೆ ಅನ್ನ ಬೇಕು 1 ಕಪ್ಪಷ್ಟು. ಸೊ ಅದನ್ನು ಕೂಡ ನಾನು ಮೊದಲಿಗೆ ನಿಮಗೆ ತೋರಿಸಿದ್ದೇನೆ ಎಲ್ಲ. ಸೊ ಇವಾಗ ಏನಂದರೆ ಬಾಕಿ ಇದ್ದ ಅಕ್ಕಿ ಉಂಟಲ್ವ, ಸ್ವಲ್ಪ ಹಾಕಿ ಅದರ ಜೊತೆಗೆ ಸ್ವಲ್ಪ ಅನ್ನ ಕೂಡ ಹಾಕೋಣ. ಇದು ಅನ್ನ ತುಂಬ ಬಿಸಿ ಇತ್ತು, ತಣ್ಣಗಿದ್ದ ಅನ್ನವನ್ನು ಹಾಕಿ, ಇಲ್ಲಾಂದರೆ ಅದೊಂಥರ ಹೀಟಾಗಿ ನಮಗೆ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾನಿವಾಗ ಸ್ವಲ್ಪ ಸ್ವಲ್ಪನೇ ಅನ್ನ ಕೂಡ ಹಾಕಿ, ಕೈ ಹಾಕಲಿಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿ ಇತ್ತು. ಇವಾಗನೇ ಮಾಡಿ ನಾನು ಇಟ್ಟದದು, ಇಡ್ಲಿಗಾಗಿ ಮಾಡಿಟ್ಟದು. ಸೊ ಇವಾಗ ನಾನು ಅದನ್ನೆಲ್ಲವನ್ನು ಇವಾಗ ಇದೇ ಥರ ರುಬ್ತೀನಿ. ಇದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ರುಬ್ಬಬೇಕು. ಸೊ ನೀವು ಯಾವ ಗ್ಲಾಸಲ್ಲಿ ಯಾವ ಕಪ್ಪಲ್ಲಿ ತೆಗೆದ್ರೆ ಅದೇ ಕಪ್ಪಲ್ಲಿ ಬೇಕಂತೇನಿಲ್ಲ. ಉದ್ದಿನ ಬೇಳೆ ಸ್ವಲ್ಪ ನಾವು ಅದು ಕ್ವಾಂಟಿಟಿ ಕಡಿಮೆ ಹಾಕಿದರೂ ಕೂಡ ಚೆನ್ನಾಗಿ ಆಗ್ತದೆ. ಸೊ ನಾನು ಇದನ್ನೆಲ್ಲವನ್ನು ಇದೇ ಥರ ಚೆನ್ನಾಗಿ ಗ್ರೈಂಡ್ ಮಾಡಿ ನಾನು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಕೂಡ ಹಾಕಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಕಲಸಿಡಬೇಕು. ಅದ ನಂತರ ಇದನ್ನು ಕವರ್ ಮಾಡಿ, ಉಪ್ಪು ಹಾಕಬಾರ್ದು ಇವಾಗ, ಉಪ್ಪೆಲ್ಲ ನಾವು ಮಾಡುವಾಗ ಹಾಕಿದರೆ ಆಯಿತು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಲಿಡ್ ಕ್ಲೋಸ್ ಮಾಡಿ ಇಡೋಣ. ಅದ ನಂತರ ಇದು ಬೆಳಗ್ಗೆ ನಾವು ಬೆಳಗ್ಗೆ ಇಡ್ಲಿ ಮಾಡುವಾಗ ಬೆಳಗ್ಗೆ ಓಪನ್ ಮಾಡಿ ತೆಗೆದ್ರಾಯಿತು. ಬೆಳಗ್ಗೆ ಮಾಡುವ ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ನಾವು ಅದಕ್ಕೆ 1 ಟೀ ಸ್ಪೂನಷ್ಟು ಅಡುಗೆ ಸೋಡಾ, ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಿ. ಸ್ವಲ್ಪ ಹೊತ್ತು ಆದ ನಂತರ ನಾವು ಇಡ್ಲಿ ಮಾಡಬೇಕು. ಯಾಕಂದರೆ ಅದರಲ್ಲಿ ಸ್ವಲ್ಪ ಉಬ್ಬಿ ಬರ್ತದಾಗ, ಇಲ್ಲಾಂದರೆ ಇದು ನನಗೆ ಯಾವಾಗಲೂ ನಾನು ಇಡ್ಲಿಗೆ ಹಿಟ್ಟು ಕಲಸಿಟ್ರೆ ಬೆಳಗ್ಗೆ ಚೆಲ್ಲಿ ಹೋಗ್ತದೆ, ಅಷ್ಟು ಡಬಲ್ ಆಗಿರ್ತದೆ. ಇವತ್ತೇನೋ ಸ್ವಲ್ಪ ಚಳಿನೂ ಇದೆ ಅಲ್ವಾ, ಹಾಗಾಗಿ ಬರಲಿಲ್ಲ ಹಿಟ್ಟು ಅಷ್ಟು. ಆದರೂ ಕೂಡ ಪರವಾಗಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಸೊ ಇವಾಗ ನಾನು ಇಡ್ಲಿಗೆ ಮಾಡೋಣ ಅಂತ ತಗೊಂಡೆ. ಇಡ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೇನೆ. ಸ್ವಲ್ಪ ಕೆಳಗಡೆ ನೀರು ಹಾಕಿ, ಮತ್ತು ಇಡ್ಲಿ ಕುಕ್ಕರ್ ಇದ್ದಿದ್ದುಂಟು, ಇಡ್ಲಿ ಮಾಡೋ ಪ್ಯಾನ್ ಉಂಟಲ್ವ, ಅದಕ್ಕೆ ನಾವು ಸ್ವಲ್ಪ ಆಯಿಲನ್ನು ಗ್ರೀಸ್ ಮಾಡಿ ಅದ ನಂತರ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಬೇಕು. ಇದೇ ಥರ 10ರಿಂದ 15 ನಿಮಿಷ ಇದು ಬೆಂದರೆ ಸಾಕು, ಅಷ್ಟರಲ್ಲಿ ನಮಗಿದು ಬೆಂದು ಸಿಗ್ತದೆ. ಸೊ ಇವಾಗ ಇದನ್ನು ನಾವು ಗ್ಯಾಸ್ ಸ್ಟವಲ್ಲಿಟ್ಟು ಬೇಯಿಸೋಣ. ತುಂಬ ಸಾಫ್ಟಾಗಿ ಬಂದಿದೆ, ಹಾಗೆ ತುಂಬಾ ಚೆನ್ನಾಗಿ ಕೂಡ ಆಗಿತ್ತು. ಇದ್ರ ಜೊತೆ ನಾನು ನಿಮಗೆ ಸಾಂಬಾರು ರೆಸಿಪಿ ಕೂಡ ತೋರಿಸ್ತೀನಿ ತುಂಬ ಈಸಿಯಾಗಿ. ಸೊ ಇವಾಗ ನಾವು ಅದನ್ನು ಬೇಯಲಿಕ್ಕೆ ಇಟ್ಟಾಯಿತು. ವಡೆಗೆ ಅಂತ ನಾನು 1 ಕಪ್ಪಷ್ಟು ಉದ್ದಿನ ಬೇಳೆ ಉಂಟಲ್ವ, ಅದನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೆ. ಸೊ ಅದನ್ನು ನಾನಿವಾಗ ನೀರೆಲ್ಲ ತೆಗೆದು ಸೋರಿಸಿಡಬೇಕು, ಅದನ್ನು ನೀರು ಯಾವುದು ಇರಬಾರ್ದು, ಅದಕ್ಕಾಗಿ ಅದನ್ನು ಒಂದು ಸೈಡಲ್ಲಿ ಇಟ್ಟೆ. ಅದಂದರೆ ಇವಾಗ ನಮ್ಮ ಇಡ್ಲಿ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಕ್ಯೂಟಾಗಿ ಬಂದಿದೆ ಇಡ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ಎರಡನೇ ಟ್ರಿಪ್ ನಾನು ಮಾಡ್ತಾ ಇರೋದು ಇಡ್ಲಿ. ಇದೇ ಥರ ನೀವು ಕೂಡ ಮಾಡಿ, ಫ್ಲಾಪ್ ಆಗದೆ ನಿಮಗೆ ಕರೆಕ್ಟಾಗಿ ಇಡ್ಲಿ. ಓಕೆ, ಇವಾಗ ಇಡ್ಲಿ ರೆಡಿ ಆಯಿತು. ವಡೆ ಯಾವ ಥರ ಮಾಡೋದಂತ ನೋಡೋಣ. ಅದಕ್ಕಾಗಿ ನಾನೊಂದು ಮಿಕ್ಸಿ ಜಾರಿಗೆ ಈ ಉದ್ದಿನ ಬೇಳೆ ಉಂಟಲ್ವ ಅದನ್ನು ಹಾಕ್ತಾ ಇದ್ದೇನೆ. ಈ ಒಂದು ವಡೆ ಮಾಡುವಾಗ ಸ್ವಲ್ಪ ಅನ್ನ ಕೂಡ ಹಾಕಬೇಕು, ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಬೇಡ ಅಂದರೂ ಸ್ಕಿಪ್ ಕೂಡ ಮಾಡ್ಬೋದು, ಆದರೆ ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತದೆ. ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕಿ, ಸ್ವಲ್ಪ ತುಂಬ ಜಾಸ್ತಿ ಪೇಸ್ಟ್ ಥರ ಮಾಡಬೇಕಂತಿಲ್ಲ, ಸ್ವಲ್ಪ ನಾವು ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಸೊ ಈಗ ನೋಡಿದ್ರಲ್ವ, ಈ ಥರ ಆದರೆ ಸಾಕು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗ್ತದೆ ಈ ಥರ ಮಾಡಿ ನೀವು. ಕಾಲು ಟೀ ಸ್ಪೂನಷ್ಟು ಇದಕ್ಕೆ ಸೋಡಾ ಹುಡಿ ಉಂಟಲ್ವ ಅದನ್ನು ಹಾಕಿ, ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ. ಅದರ ಜೊತೆ ನಿಮಗೆ ಹಸಿಮೆಣಸಿನಕಾಯಿ ಕೂಡ ಹಾಕ್ಬೋದು. ನಾನು ಇದನ್ನು ಹಸಿಮೆಣಸಿನಕಾಯಿ ಹಾಕೋದಿಲ್ಲ, ಯಾಕೆಂದರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕರೆ ಖಾರ ಆಗ್ತದೆ ಅಂತೇಳಿ ನಾನು ಹಾಕ್ತಾಯಿಲ್ಲ. ನೀವು ಹಾಕಿ. ಹಾಗೆಯೇ ಕಾಯಿ ಬರ್ತದಲ್ಲ ಅದನ್ನು ಕೂಡ ಚೆನ್ನಾಗಿ ಪೀಸ್ ಮಾಡಿ ಹಾಕ್ಬೋದು. ನಾನು ಅದನ್ನು ಕೂಡ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಸೊ ಸ್ವಲ್ಪ ಜೀರಿಗೆ ಉಂಟಲ್ವ, ಜೀರಿಗೆ ಕಾಳು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೇನೆ ಬಿಡಿ ನೀವು. ಒಂದು 5 ನಿಮಿಷ ಬಿಟ್ಟು ಮತ್ತೆ ನಾವು ಇದನ್ನು ಮಾಡಲಿಕ್ಕೆ ತೆಗೆದ್ರಾಯ್ತು. ಅದಕ್ಕೆ ಇದನ್ನು ಮಾಡುವಾಗ ನಾವು ಸ್ವಲ್ಪ ನೀರನ್ನು ಕೂಡ ಇಡಬೇಕು, ಯಾಕಂದರೆ ಕೈಯಲ್ಲಿ ಅಂಟಂಟಾಗ್ತದಲ್ವ. ಸೊ ಆವಾಗ ನಾವು ನಮ್ಮ ಕೈಯನ್ನು ನೀರಿಗೆ ಡಿಪ್ ಮಾಡಿ ಇದನ್ನು ನಾವು ಒಂದು ಬಾಲ್ ಶೇಪಲ್ಲಿ ತೆಗೆದು ಇದರ ಒಂದು ಶೇಪ್, ವಡೆ ಶೇಪ್ ಉಂಟಲ್ಲ, ಅದನ್ನು ಮಾಡಿ ತೆಗೆದ್ರಾಯ್ತು. ನಾನಿವಾಗ ಕೈಯಲ್ಲೇ ಮಾಡ್ತೀನಿ. ಬೇಕಾದರೆ ಬಟರ್ ಪೇಪರ್ ಇಟ್ಟು ಅದರಲ್ಲಿ ನೋಸಲ್ ಬರ್ತದಲ್ಲ ಕೇಕ್ ಡಿಸೈನ್, ಅದರಲ್ಲಿ ಹೋಲ್ ಕೂಡ ಮಾಡ್ಬೋದು. ನಾನಿವಾಗ ಕೈಯಲ್ಲೇ ಮಾಡ್ತಾ ಇದ್ದೇನೆ, ಮಾಡಿ ಮಾಡಿ ಅಭ್ಯಾಸ ಆಗಿ ಹೋಗಿದೆ. ಸೊ ಅದಕ್ಕಾಗಿ ನಾನು ಈ ಥರ ಕೈಯಲ್ಲೇ ಮಾಡ್ತೀನಿ. ಇಷ್ಟೇ ಇರೋದು, ತುಂಬ ಕಷ್ಟ ಏನಿಲ್ಲ. ಇದನ್ನು ನಾವು ಬಿಸಿಯಾದ ಆಯಿಲ್ಗೆ ನಾವು ಹಾಕಿದ್ರಾಯ್ತು. ತುಂಬ ಬಿಸಿಯಾದ ಆಯಿಲನ್ನು ಉಂಟಲ್ವ, ಎಣ್ಣೆಯನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೊಂದೇ ಈ ಥರ ಹಾಕಿ ನಾವು ಫ್ರೈ ಮಾಡಿದ್ರಾಯ್ತು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ನಾವು ಒಂದು ಸೈಡು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಆದ ನಂತರ ಅದನ್ನು ಮಗಚಿ ಹಾಕ್ತೀವಲ್ವ, ಆವಾಗ ನಾವು ಇದನ್ನು ಫ್ಲೇಮನ್ನು ಜಾಸ್ತಿ ಮಾಡಬೇಕು. ಸ್ಪೀಡಾಗಿ ಹೈ ಹೈ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಆವಾಗ ಅದು ಕ್ರಿಸ್ಪಿನೆಸ್ ಆಗಿ ಸಿಗ್ತದೆ. ನಾವು ಮೊದಲಿಗೆ ಹಾಕುವಾಗನೇ ಹೈ ಫ್ಲೇಮಲ್ಲಿ ಇಟ್ಟರೆ ಹೊರಗಡೆ ಎಲ್ಲ ಕಲರ್ ಬಂದು ಸೀದೋಗಿ ಒಳಗಡೆ ಕುಕ್ಕಾಗಿಯೇ ಇರಲ್ಲ. ಸೊ ಹಾಗಾಗಿ ನಾವು ಮಾಡುವಾಗ ಇದನ್ನು ವಡೆಯನ್ನು ಹಾಕುವಾಗ ಮೊದಲಿಗೆ ನಾವಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೇ ಮಾಡಬೇಕು. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಕಲರ್ ಕೂಡ ಎಷ್ಟು ಕ್ಯೂಟಾಗಿ ಬಂದಿದೆ, ತುಂಬ ಟೇಸ್ಟಿ ಕೂಡ ಇತ್ತು, ಮಕ್ಕಳಿಗೆ ಕೂಡ ಖುಷಿ ಆಯಿತು. ಮಕ್ಕಳಿಗೆ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೊಡುವಾಗನೇ ಕೇಳ್ತಾಯಿದ್ರು, ನೀನು ಹೋಟೆಲಿಂದ ತರಿಸಿದ್ದ ಅಂತ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಅದ್ರದ್ದು ಸಾಂಬಾರ್ದು ಕೂಡ ಪರಿಮಳ ಅಷ್ಟೇ ಚೆನ್ನಾಗಿತ್ತು. ಇವಾಗ ನೋಡಿ ನಾನು ಇದರ ಕ್ರಿಸ್ಪಿನೆಸ್ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನಾವು ವಡೆ ಮಾಡುವಾಗ ಅನ್ನ ಹಾಕಿದ್ವಲ್ಲ, ಅವಾಗ ನೀವು ಎನಿಸ್ಬೋದು ಅನ್ನ ಹಾಕಿದರೆ ಎಂಥ ಸಾಫ್ಟಾಗಿರ್ಬೋದಲ್ವ ಅಂತ. ಹಾಗೆ ಸಾಫ್ಟ್ ಮತ್ತು ಕ್ರಿಸ್ಪಿಯಾಗಿದೆ. ನಾನು ಇದರ ಸೌಂಡ್ ನಿಮಗೆ ಕೇಳಿಸ್ತೀನಿ ಕ್ರಿಸ್ಪಿನೆಸ್ ಇದ್ದು. ನೋಡಿದ್ರಲ್ಲ ಗೈಸ್, ಎಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದೆ ಅಂತ. ಹಾಗೆಯೇ ಒಳಗಡೆ ಕೂಡ ಚೆಂದ ಬೆಂದು ಬಂದಿದೆ. ಸೊ ಇದು ವಡೆ ಕೂಡ ಆಯಿತು, ಅದನ್ನು ಕೂಡ ಒಂದು ಸೈಡಲ್ಲಿ ಇಟ್ಟು ಅದರ ಜೊತೆ ನಾನು ಚಟ್ನಿ ಕೂಡ ಮಾಡಿದ್ದೀನಿ. ಚಟ್ನಿ ರೆಸಿಪಿ ಆಗ್ತಾಯಿಲ್ಲ. ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ಮೊದಲಿಗೆ ಬೇಳೆ ಉಂಟಲ್ಲ, ತೊಗರಿಬೇಳೆ, ಅದನ್ನು ವಾಶ್ ಮಾಡಿ ಚೆನ್ನಾಗಿ ಕುಕ್ಕರಲ್ಲಿ ಹಾಕಿದ್ದೀನಿ. ಆದ ನಂತರ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಹಾಗೆ ಆಲೂಗಡ್ಡೆ, ಒಂದು ಆಲೂಗಡ್ಡೆ, 4 ಹಸಿಮೆಣಸಿನಕಾಯಿ, 2 ಈರುಳ್ಳಿ, 3 ಟೊಮೆಟೊ, ಹಾಗೆಯೇ ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದು 4-5 ವಿಸಿಲ್ ಮಾಡ್ತೀನಿ. ಯಾಕೆಂದರೆ ಆ ಆಲೂಗಡ್ಡೆ ಕೂಡ ನಮಗೆ ಬಾಯಿಗೆ ಸಿಗಬಾರ್ದು, ಆ ಥರ ನಾನು ಇದನ್ನು ಬೇಯಿಸಿದ್ದೀನಿ. ಸೊ ಇವಾಗ ನಾನು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಜೀರಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ 5 ಅಥವಾ ನಾನು ವಿಸಿಲನ್ನು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಕೂಡ ಹಾಕಿ, ಆಯಿಲ್ ಹಾಕಿದರೆ ಕೂಡ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಬೇಯಲಿಕ್ಕೆ ಬಿಟ್ಟೆ. ಸೊ ಇವಾಗ ನಮ್ಮದು ಬೇಳೆ ಕೂಡ ಬೆಂದು ಬಂತು ನೋಡಿ ಇವಾಗ ಹೇಗಿದೆ ಅಂತ. ಸೊ ಇಷ್ಟಕ್ಕೇ ನಾವು ಒಗ್ಗರಣೆ ಹಾಕಿ ನಮಗೆ ಇಲ್ಲಿಗೆ ಸಾಂಬಾರನ್ನ ರೆಡಿ ಮಾಡ್ಬೋದು. ಸ್ವಲ್ಪ ನಾನು ಡಿಫ್ರೆಂಟ್ ಆಗಿರಲಿ, ಟೇಸ್ಟಿಯಾಗಿರಲಿ ಅಂತ, ಹೋಟೆಲ್ ಸ್ಟೈಲಲ್ಲಿ ಇರಲಿ ಅಂತ ನಾನಿವಾಗ ಇದಕ್ಕೊಂದು ಮಸಾಲ ರೆಡಿ ಮಾಡ್ತಾಯಿದ್ದೇನೆ. ಸೊ ಅದಕ್ಕಾಗಿ ನಾನು 1 ಕಪ್ಪಷ್ಟು ಕಾಯಿ, ಹಾಗೆಯೇ ಸ್ವಲ್ಪ ಹುಣಸೆಹುಳಿ, ಒಂದು 4-5 ಬಾಡಿಗೆ ಮೆಣಸಿನಕಾಯಿ, ಹಾಗೆಯೇ 2 ಟೇಬಲ್ ಸ್ಪೂನಷ್ಟು, 2-3 ಟೇಬಲ್ ಸ್ಪೂನಷ್ಟು ನಾವು ಸಾಂಬಾರು ಹುಡಿ ಹಾಕಬೇಕು. ಇದು ಹೋಮ್ ಮೇಡ್ ಸಾಂಬಾರು ಹುಡಿ. ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಇದರ ರೆಸಿಪಿ ಕೂಡ ಹಾಕ್ತೇನೆ. ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿದ್ರಾಯ್ತು, ಜಾಸ್ತಿ ರುಬ್ಬಬೇಕೇನಿಲ್ಲ, ಸ್ವಲ್ಪ ಮಾಡಿದ್ರಾಯ್ತು. ಇವಾಗ ಪೇಸ್ಟ್ ಕೂಡ ರೆಡಿ ಆಯಿತು. ಸೊ ನಾವಿವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಇದರ ಜೊತೆಗೆ ನಿಮಗೆ ಬೆಲ್ಲ ಕೂಡ ಹಾಕ್ಬೋದು. ನಾನಿಲ್ಲಿ ಬೆಲ್ಲವನ್ನು ಸ್ಕಿಪ್ ಮಾಡ್ತಾಯಿದ್ದೇನೆ, ನಿಮಗೆ ಬೇಕಿದ್ದರೆ ಹಾಕಿ. ಬೆಲ್ಲವನ್ನು ಹೋಟೆಲಲ್ಲಿ ಎಲ್ಲ ಮಾಡುವಾಗ ಹಾಕ್ತಾರಲ್ಲ, ಸೊ ನನಗೆ ಅದು ಇಷ್ಟ ಆಗಲ್ಲ. ಸೊ ನನಗೆ ಅದಕ್ಕಾಗಿ ಬೆಲ್ಲವನ್ನು ಹಾಕಲ್ಲ. ಸೊ ಇವಾಗ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಅದ ನಂತರ ಅದು ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಬಾಡಿಗೆ ಮೆಣಸು ಹಾಕಿ, ಬೇಕಿದ್ರೆ ಉದ್ದಿನ ಬೇಳೆ ಉಂಟಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಒಗ್ಗರಣೆ ಮಾಡ್ಬೋದು. ಒಗ್ಗರಣೆ ಮಾಡಲಿಕ್ಕೆ ಎಲ್ರಿಗೂ ಗೊತ್ತುಂಟು, ಆದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅದಕ್ಕೆ ಏನಂದರೆ ನಾವು ಬೇಯಿಸಿಟ್ಟ ಬೇಳೆ ಎಲ್ಲ ಉಂಟಲ್ವ ಸಾಂಬಾರಿದ್ದು, ಅದನ್ನು ಹಾಕಿ ಮತ್ತು ರುಬ್ಬಿಟ್ಟ ಪೇಸ್ಟನ್ನು ಹಾಕಿ ಸ್ವಲ್ಪ ನೀರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಲಿಕ್ಕೆ ಬಿಟ್ಟರಾಯ್ತು ಅಷ್ಟೇ, ಜಾಸ್ತಿ ಏನಿಲ್ಲ. ಇದು ತುಂಬ ಈಸಿಯಾಗಿ ಮಾಡ್ಬೋದು. ನಿಮಗೆ ಮಸಾಲ ಬೇಡ ಅಂದರೆ ನಾನು ಇವಾಗ ಮೊದಲಿಗೆ ಬೇಯಿಸಿ ತೋರಿಸಿದ್ವಲ್ಲ ಅಷ್ಟೇ ಮಾಡಿದರೆ ಆಯಿತು, ಸಿಂಪ್ಲಾಗಿ ಮಾಡ್ಬೋದು. ಫೈನಲ್ಗೆ ಕೊರಿಂಡರ್ ಲೀವ್ಸು ಅಥವಾ ಮೆಂತ್ಯ ಸೊಪ್ಪು ಯಾವುದು ಬೇಕಾದರೂ ಹಾಕಿ ನಮಗೆ ಇದನ್ನು ಒಗ್ಗರಣೆ ಮಾಡ್ಬೋದು. ಇವಾಗ ನಮ್ಮ ಸಾಂಬಾರು ಕೂಡ ರೆಡಿ ಆಯಿತು. ಚಟ್ನಿ ರೆಸಿಪಿ ಹಾಕಲಿಲ್ಲ, ಅದು ಕೂಡ ಬೇಕಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಈಸಿ ಅಲ್ವಾ ಚಟ್ನಿ ರೆಸಿಪಿ ಎಲ್ಲ, ಅದಕ್ಕೆ ನಾನು ತೋರಿಸಲಿಲ್ಲ. ಸೊ ಇವಾಗ ನಾನು ಈ ಥರ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಸಾಂಬಾರು, ಮತ್ತೊಂದು ಬೌಲಲ್ಲಿ ಚಟ್ನಿ, ಹಾಗೆಯೇ ಇಡ್ಲಿ ವಡೆ ಹಾಕಿ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ತುಂಬ ಒಂದು ಒಳ್ಳೆ ಕಾಂಬಿನೇಷನ್, ಇಡ್ಲಿ ಜೊತೆ ವಡೆ, ವಡೆ ಜೊತೆ ಸಾಂಬಾರು ಚಟ್ನಿ ಅಂತ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರೋ ಒಂದು ರೆಸಿಪಿ ಇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಡಿನ್ನರಿಗೆ, ಬ್ರೇಕ್ಫಾಸ್ಟಿಗೆ ಯಾವ ಯಾವ ಥರ ಬೇಕಾದರೂ ಮಾಡಿ ಮಕ್ಕಳಿಗೂ ಮನೆಯಲ್ಲಿರೋ ದೊಡ್ಡವರಿಗೆ ಎಲ್ರಿಗೂ ಕೊಡ್ಬೋದು. ತುಂಬ ಅಂದರೆ ಇಷ್ಟಪಟ್ಟು ತಿಂತಾರೆ. ಈ ಒಂದು ಸಾಂಬಾರಂತೂ ಮಿಸ್ ಮಾಡೋದೇ ಬೇಡ, ಅಷ್ಟು ಒಂದು ಚೆನ್ನಾಗಿದೆ. ಸೊ ಇವತ್ತು ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಲಿಕ್ಕೂ ಮರಿಬೇಡಿ. ನೆಕ್ಸ್ಟ್ ಒಂದೆಲ್ಲ ರೆಸಿಪಿಯಾಗಿ ಸಿಗುವವರೆಗೂ bye, take care, thank you for watching.